ಅಲ್ಲ ಶಿವಮ್ಮ ನಳಿ ಮೈನ್ಗೇನು ಗೊತ್ತಾಯ್ಕಿಲ್ವಾ ಎಂತ ಕರ್ಕೊಬಂದು ತೋರಿಸ್ಬೇಕು ಅಂದ್ಬಿಟ್ಟು ಕಾಟಿ ಪೋಟಿ ಮುಂಡೆ ಕರ್ಕೊಬಂದು ತೋರಿಸ್ಬಿಟ್ಟು ಆ, ಪಾಪ ಹೆಣ್ಗೆ ಹೆಂಗ ಅವಮಾನ ಆಯ್ತು ನೋಡು. ಅಲ್ಲ ಮುಗಿನ್ ಬಿಟ್ಬಿಟ್ಟು ಬಾ ಅಂದ್ಬಿಟ್ರೆ ಬಂದ್ಬಿಡಕ್ಕದ, ಮದುವೆ ಮಾಡ್ಕೊ ಬಂದ್ಬಿಡವ. ಮುಗಿನ್ ಬಿಟ್ಬಿಟ್ಟು ಅಂದ್ರೆ ಯಾರು ಒಪ್ಪರು? ಐದು ತಿಂಗಳು ಮುಗಿನ್ ಬಿಟ್ಬಿಟ್ಟು ಬರಕ್ಕೆ ಏನು ಬುದ್ಧಿ ಬೇಡ ಒಂಚೂರುವೆ? ಮನ್ಸತ್ವ ಇಲ್ಲ ಮುಂಡೆ ಮಕ್ಳಿಗೆ ಅವ್ರಿಗೆ. ಹಾಂ, ಇವು ಶಿವಮ್ಮ ನಡಿ ಮೈ ಅಚ್ಚುಕಟ್ಟಾಗಿ ಹೇಳ್ಬಿಟ್ಟು ಕರ್ಕೊ ಬರ್ಬೇಕು ತಾನೆ. ಅಯ್ ಸರಿ ಕತ್ತ ಹಾಕು. ಮೊದ್ಲು ಸುಮ್ಕಿರ ಶಿವಮ್ಮ, ಸರಿಯಾಗಿ ಹೇಳ್ತೀನಿ ಅವಳಿಗೆ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದೆ ಹಿಂಗೆ ಅವಮಾನ ಮಾಡ್ಬೇಕು ಅಂದ್ಬಿಟ್ಟು ಅಂತೀನಿ ಸುಮ್ಕಿರಿಗ. ಅನ್ಯಾಕ ಸುಮ್ ಕೂತ್ಕೋ. ಅದಕ್ಕನ್ನೇ ಅವಳೇನು ಮಾಡಾಳು? ಏನೋ ಒಂದು ಒಳ್ಳೇದಲ್ಲಿ ಏನ್ಬಿಟ್ಟಾರ ತೋರಾಕಿದ್ದು. ಅವಳು ತಾನೇ ತೋರಾಕೋದ್ಲ, ಅವಳು ಮೈ ಅಲ್ವಾ? ಬಿಡು, ಅವಳು ಮಾತಾಡಿದ್ರೆ ಅವಳಿಗೂ ಹೆಂಗಂದ್ರೆ ಏನು ಪ್ರಯೋಜನ? ಯಾಕೆ ಚೆನ್ನಾಗಿರತ್ತ, ಚೆನ್ನಾಗಿರ್ಬೇಕು, ಸುಮ್ಕಿರು, ಬೇಡ. ಶಿವಮ್ಮನ್ ಮಾತಾಡಿದ್ರೆ ಅರ್ಥವೇ ಇಲ್ಲ. ಇವು ಶಿವಮ್ಮನ್ಗ ಅಳಿಮಯ್ಯ ಕೇಳ್ಕೋಬೇಕಾಯ್ತು ಅಚ್ಚುಕಟ್ಟಾಗಿ ಅಲ್ಲಿ. ಅಪ್ಪ ನೋಡು, ಹಿಂಗದೆ ಒಂದು ಮಗದೆ, ಮಗಿನ ಬಿಟ್ಟು ಅವಳು ಬರೋಕಿಲ್ಲ. ಮದುವೆ ಮಾಡ್ಕೊಂಡ್ರು ಮಗರ ಜೊತೆ ಇಸ್ಕೊಳ್ಳೇಬೇಕಾಯ್ತದೆ. ಇಂತ ಹಿಂಗೆ ಹಂಗೆ ಅನ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಒಂದು ಮಿಟ್ಟೆ ಮಾಡ್ಕೊಂಡು ಕರ್ಕೊ ಬಂದಿದ್ದು ಸರಿಯಾಗಿರೋದು. ಅವನು ಜೊತೆರು ಬಂದಿಲ್ಲ, ಆ ಅವ್ರನ್ನೇ ಕಳ್ಸೋನೆ ಸರಿ. ಹಿಂಗೆ ತೋರಾಕರು ಇಷ್ಟ್ರ ಮಟ್ಗುವೆ ಅಷ್ಟ್ರ ಮಟ್ಟಿಗೆ ತೋರಾಕಿ ಅಂತ ಯಾರು ಹೇಳ್ದವರು? ಆಯ್ತು ಸುಮ್ಕಿರತ್ತಾಗೆ. ನನಗಂತೂ ಈಗ ಹೆಂಗೆ ಮಗ ತೋರನೆ ವೆಣ್ಗೆ ಅಂದ್ಬಿಟ್ಟು ಅದಕ್ಕೆ ಬಂದ್ಬಿಟ್ಟೆ ಕಣಕ ನಾನು. ಬೇಜಾರಾದಂಗೆ ಆಗೋಯ್ತು ನನಗೆ. ಅಯ್ ನೋಡಕ್ಕೆ ಹೋಗದ ಅಂತ ಅನ್ಕೊಂಡೆ. ಅದೇ ಬಂದು ಎರಡು ತಿಂಗಳಾಯ್ತು. ಅವೆಣ್ಣು ನೋಡಕ್ಕೂ ಅವೆಣ್ಣು ಮಕ ತೋರಕ್ಕೂ ನನಗೆ ಇಷ್ಟ ಐತೆ ಇಲ್ಲ. ಹೆಂಗೆ ಹೋಗಿ ಮಕ ತೋರನೆ ಒಂಥರ ಬೇಜಾರಾಗ್ಬಿಟ್ಟತೆ ಕನಕ. ಗುಂಡ ಹೋಗಿದ್ನಲ್ಲ, ಏನಂದ್ಲಂತೆ? ಮಾತಾಡ್ಸದ್ಲಂತೆ? ಓ, ಚೆನ್ನಾಗಿ ಮಾತಾಡಿಸ್ತದೆ ಪಾಪ ಹೆಣ್ಣು. ಮಾತಾಡ್ತಾನೆ ಇದ್ದದಕ್ಕ ಹೇಳ್ತೀರ ನೀನು, ಮಾತಾಡ್ಸದೆ ಚೆನ್ನಾಗಿ. ನಾನು ಯಾವ ಮದುವೆ ನಾಯ್ಕಿಲ್ಲ ಕಣ್ ಬಾಬಾ, ಹಂಗುವೆ ಹಿಂಗೆಲ್ಲ ಆಯ್ತಲ್ಲ, ಬೇಜಾರು ಮಾಡ್ಕೊಬೇಡ ಕಣವ ಅಂತಂತೆ. ಅದಕ್ಕೆ ಇಲ್ಲ ಕದ್ ಬಿಡಿ ಬಾವ, ನಾನೇನು ಬೇಜಾರು ಮಾಡ್ಕೊಳಕ್ಕಿಲ್ಲ ನಾನು. ನಾನು ಬೇಜಾರು ಮಾಡ್ಕೊಳಕ್ಕಿಲ್ಲ ಬಾವ. ನಾನು ಇನ್ನು ಮದುವೆನೂ ಆಯ್ಕಿಲ್ಲ. ಒಬ್ಬನ ಮದುವೆ ಆಗಿ ನಾನು ಅನ್ಭವಿಸಿರೋ ಸಾಕು. ಎಷ್ಟೇ ಆದ್ರೂ ಒಂದು ಮಗ ಇರೋ ತಾಯಿ ನಾನು. ನಾನು ಇನ್ನೊಬ್ಬನ ಮದುವೆ ಆದ್ರೂ ನನ್ನಿಂದ ನನ್ನ ಮಗಿಗೂ ನೆಮ್ಮದಿ ಇರಕ್ಕಿಲ್ಲ, ನನಗಿತ್ತಾಗ ನನಗೂ ನೆಮ್ಮದಿ ಇರಕ್ಕಿಲ್ಲ. ಆ ಜೀವನವೇ ಬೇಡ ನನಗೆ. ಹೆಂಗೋ ಆ ಮಗಿ ನೋಡ್ಕೊಂಡು ಸಾಕೊಂಡು ನೋಡ್ಕೊ ಹೋಯ್ತೀನಿ ಕಣ್ ಬಾಬಾ. ನೀವು ನಿಮ್ದಮ್ಮೆ, ನೀವು ಬೇಜಾರು ಮಾಡ್ಕೋಬೇಡಿ. ನೀವು ನೀವು ಮದುವೆಗಿದ್ವಿ ಆಗು ಅಂತನೂ ಹೇಳ್ಬೇಡಿ ಕಣ್ ಬಾಬಾ ಅಂತ ಅಂದ್ಲಂತೆ. ಅದಕ್ಕೆ ಆಯಿತು ಬಿಡು, ಪರವಾಗಿಲ್ಲ, ಚೆನ್ನಾಗಿರು ನೀನು, ನಾವಿಲ್ವ ನೋಡ್ಕೋತೀವಿ, ತಲೆ ಕೆಡ್ಸ್ಕೊಬೇಡ, ಸುಮ್ಕಿರವ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದಂತೆ. ಇನ್ನೇನು ಮಾಡೋನು? ಅಯ್ಯೋ, ಇನ್ನೇನು ಮಾಡೋಕ್ಕಾಗದವ, ಇನ್ನೇನು ಮಾಡೋಕ್ಕಾಗದ ಅವಳು ಮಾಡ್ಕೊಂಡಿದ್ದ ಕೆಲಸ. ಅಯ್ಯೋ, ಆ ಮುಂಡೆ ಮಗ ದರದ್ರ ಮುಂಡೆ ಮಗ ಕಟ್ಕೊಂಡವನು. ಹಾಂ, ಅಚ್ಚುಕಟ್ಟಾಗಿ ನೋಡ್ಕೊಳ್ದಾನೆ ಬೆಣ್ಣ ಹಿಂಗೆ ವನವಾಸ ಕೊಟ್ಬಿಟ್ನಲ್ಲ. ಹಾಂ, ನನ್ನ ಮಗ ಕೆರೆಗೆ ಬೀಳಗಾರಿಯ. ಅಯ್ಯೋ, ನನ್ನ ಇರ್ತಿ ಗತಿ ಏನು, ಆ ಮಗಿನ ಗತಿ ಏನು? ಏನೋ ಆಗ್ತಲ್ಲ ನನ್ನ ಇರ್ತಿ ಹಿಂಗೆ ಆಡ್ತಾಳೆ ಈಗ. ಸರಿಯಾಗ್ಬೋದು ನಾಳಿಕೆ ಅನ್ನೋದು ನಾನು ಯತ್ನೆ ಮಾಡ್ದಾನೆಯ. ಹೋಗಿ ಕೆರೆಗೆ ಬಿತ್ಕೊಬಿಟ್ಟು ಇವತ್ತು ಆ ಮಗಿನ ಅವಳ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಕಳ್ಳ ಬಕ್ಕಳಂಗಾಯ್ತದೆ ಕಣ್ಮಗ. ಹಾಂ, ಅದ್ರ ಮಧ್ಯದಲ್ಲಿ ಹಿಂಗೆ ಬೇರೆ ಮದುವೆ ಮಾಡ್ತೀವಿ, ಮದುವೆ ಆಗು ಅಂದ್ಬಿಟ್ಟು ಅದು ಬೇರೆ ಆ ಹೆಣ್ಣು ಮುಂಚೆ ಕೆದಕ್ತಂಗೆ ಆಯಿತು. ಏನು ಮಾಡಿಯೇ? ಅಯ್ಯೋ ಭಗವಂತ, ಹೆಂಗೋ ಒಪ್ಕೊಂಡಿದ್ಲು. ಈ ಮುಂಡೆ ಮಗ ನೋಡಿದ್ರೆ ಈ ಗಣ್ಣವ್ರು ಹಿಂಗೆ ಅಂದ್ಬಿಟ್ರಲ್ಲವ. ಅಯ್ಯೋ ಬುಡತ್ತಾಗೆ, ಹಾಂ, ಕಳ್ದೆ ಆಯ್ತು ತಿಂಗಳೇ ಆಯ್ತು ಬಿಡು. ನಡಿ, ನಾವು ಹೋಗಿ ನೋಡ್ಕೊಂಡಾರು ಬರೋದ ಮಗ. ಇಲ್ಲಕ್ಕ ಸುಮ್ಕಿರ್, ನನಗೆ ಒಂಥರ ಬೇಜಾರು ಕನಕ. ನೀನು ಏನಾರು ಅನ್ಕೋ, ನನಗೆ ಬೇಜಾರಾಯ್ತು ನನಗೂ ಹೋಗಕ್ಕೆ. ಅಕ್ಕ, ಏನ್ ಮಾಡ್ತಾ ಇದ್ರಿ? ಬಾ ಶಿವಮ್ಮ, ಏನಿಲ್ಲ ಕತ್ ಬಾ ಕುತ್ಕೋ. ಬವ್ವ, ನಿಮ್ಮ ಅಳಿ ಮೈ ಸುದ್ದಿನೇ ಮಾತಾಡ್ತಿದಕತ್ತೆ. ಏನಕ್ಕ? ಅದೇ ಹಿಂಗೆ ಮಾಡ್ಬಿಟ್ಟು ನಾನು ನಿನ್ನ ಅಳಿಮಯ್ಯ ಅಚ್ಚುಕಟ್ಟಾಗಿ ಹೇಳ್ಬಿಟ್ಟು ಕರ್ಕೊ ಬರ್ಬೇಕಲ್ವಾ? ಒಂದ್ ಮಗ ಅದೇನದೆಲ್ಲ ಗೊತ್ತಿತ್ತಿಲ್ವಾ? ಹೇಳ್ಬೇಕಾನೆ ಅಕ್ಕ. ಹೇಳಿದ್ರಂತೆ ಕನಕ, ಹೇಳಿದ್ರಂತೆ. ಏ ನಮ್ಮ ಇವಳು ಹೇಳಿಲ್ವಾ, ನಮ್ಮ ಜಯಲಕ್ಷ್ಮಿ ಚೆನ್ನಾಗಿ ಬೋದ್ಬಿಟ್ಟು ಬಂದಿನಿ ನಾನು. ಅದ ಯಾಕೆ ಬೇಕಾಗಿತ್ತು ನಿಮಗೆ? ಅಚ್ಚುಕಟ್ಟಾಗಿ ಹೇಳ್ಬಿಟ್ಟು ತೋರಾಗ್ತಾನೆ ಬಿಟ್ಟು ಹಿಂಗೆ ಹೋಗೋ ಬರೋ ಜಾಗದಲ್ಲಿ ಹಿಂಗೆ ಮಾಡ್ಬಿಟ್ರಲ್ಲ ನೀವು. ಅವ ಅಕ್ಕರು ಏನು ಅನ್ಕೊಳಕಿಲ್ಲ, ನಮ್ಮ ಬಗ್ಗೆ ತಪ್ಪು ತಿಳ್ಕೊಳಕಿಲ್ವಾ?
ಅನ್ಕೊಂಡು ಹಂಗಂದೆ. ಅದಕ್ಕೆ ಇಲ್ಲ ದೇವ್ರನೆಗುವೆ ಇಲ್ಲೇ ಕುಣಿಸ್ಕೊಂಡು ನಮ್ಮ ಮನೆ ಒಳಗೆ ಹೇಳ್ದು ಅಂದಿದ್ಕೆ ಜಯಲಕ್ಷ್ಮಿನೂ ಇದ್ಲಂತೆ, ಅವಳು ಮುಂದ್ಗಡ್ಲು ಹೇಳಿದ್ರಂತೆ ಅವನಿಗೆ, ಹಿಂಗೊಂದು ಮಗ ಅದೇ ಐದು ತಿಂಗಳು ಮಗ ನೋಡ್ಕೋಬೇಕಾಯ್ತದೆ, ನೀವು ನೋಡ್ಕೊಳ್ಳೋದಿದ್ರೆ ಒಪ್ಕೊಳ್ಳಿ, ಇಲ್ಲಾಂದ್ರೆ ಬೇಡ ಅಂದಿದ್ಕೆ ಅಯ್ಯೋ ನಮ್ಮ ಮಕ್ಳಾಗಿರ್ ನಾವು ಎಷ್ಟು ಬಿಡ್ತಿದ್ವಾ, ನಾವು ನೋಡ್ಕೊತೀವಿ ಅನ್ನಂತೆ ಅವನು. ಅವಂದೇನು ತೊಂದರೆ ಇಲ್ವಂತೆ, ನೆನ್ನೆ ದಿಸ್ಲು ಬಂದಿದ್ದಂತೆ. ಇಲ್ಲಿಗೆ ಅವ್ರ ಮನೆತಾಗ ಬಂದು ಮಾಡಿಸ್ಕೊಡಿ ಆಯಿತು ನಮ್ಮ ಊರು ನಾನು ಹೇಳ್ಕೊತೀನಿ ಅಂತ. ಯಾಕ ಮಾಡಬಾರ್ದವ ಬೇಡಕತ್ತೆ, ಆ ಮದುವೆ ಸುದ್ದಿ ಆಯ್ತದೆ ಬೇಡ, ಬೆಣ್ಣೆ ಹೆಂಗೋ ಜೀವನ ಮಾಡ್ಕೊಂಡು ಹೋಲಿ, ಬೇಡಕತ್ ಬಿಡಕ, ಯಾವನಾದ್ರೂ ಅಷ್ಟೇ ಕತೆ, ಬೇಡಕತೆ ಬೇಡ ಬೇಡ ಬೇಡ. ಇವನು ಇವತ್ತು ಹೇಳೋಣ ಅವತ್ತೇ ಹೇಳ್ಕೊಂಡು ಕರ್ಕ ಬರೋಣ, ಅವ ಹಿಂಗೆ ಹೇಳಿ ಕಣವ ನಾನು, ಹಿಂಗೆ ಒಂದು ಮಗ ಇದ್ದದಂತೆ, ಈಗ ಹೋಗೋದ ಬೇಡವ ಅಂತ ಮಿಟ್ಟ ಮಾಡ್ಕೊಂಡು ಬರ್ದಾನೆ ಬಿಟ್ಟು ಬಂದ್ಬಿಟ್ಟ ಬೆಣ್ಣ ಮುಂದ್ ಚೂರು ಚೂರು ಮಾಡ್ಬಿಟ್ರಲ್ಲ ಇವರು, ಸರಿ ಹೆಂಗ್ ಬುದ್ಧಿ ಕಲ್ತಿರೋದು. ಆ ಅದಕ್ಕೆ ಹೋಗ್ತೀನಿ ನಾನು, ಬೇಡಕತ್ ಹೋಗಿ ನಿಮ್ಗೆ ಯಾಕೆ ಹೋಗಿ ಬಗ ನೋಡಗಿ, ಈಗ ತೋರ್ ಹಾಕ್ಬಿಟ್ಟು ಸುಮ್ಮನೆ ಇಷ್ಟೂರ ಮಾಡ್ಕೊಬೇಡಿ ನೀವು, ಹೆಂಗೋ ಬುಂಡಾಕರು ಚೆನ್ನಾಗಿದ್ರು ನಾನು ಕೊಟ್ಟೆ ಅದು ನೀನು ನಿಮ್ಮಿಂದ ನಮಗೆ ಒಂಚೂರು ಮಕ್ ಮುನ್ಸಾಗದೆ ಅಂತ ಸುಮ್ಮನೆ ಅಂದೆ ನಾನು. ಅಯ್ಯೋ ಅದಕ್ಕೆ ಅಂದೆ ಪಾಪ ನೀನು ಅಳಿ ಮಂದಿ ಏನು ತಪ್ಪಿದವ, ಏನೋ ಒಂದು ಒಳ್ಳೇದಾಗಲಿ ಅಂತ ಮಾಡಿದಲ್ವಾ, ಅವ್ರಿಗೆ ಮಾತಾಡಕ್ ಹೋಗಿದ್ರಿ ವಿಚಾರಿಸ್ಬೇಕಲ್ವಕ್ಕ, ವಿಚಾರಿಸ್ಬಿಟ್ಟು ಇರೋದ ಹೇಳ್ಬಿಟ್ಟು ಇಲ್ಲ ಅವ್ರು ಉನ್ನೆ ಕುಡ್ಸ್ಕೊಂಡು ಇವ್ರೇ ಮಾತಾಡೋರು, ಮಾತಾಡ್ಬಿಟ್ಟು ಹಿಂಗೆ ಹಿಂಗೆ ಅದೇ ಕಣವ ಹೆಂಗೆ ಹೇಳಿ ಅಂದ್ಬಿಟ್ಟು ಕೇಳ್ಬೇಕು ತಾನೆ ಇವರು. ಅವನೇನೋ ಹೇಳ್ಕತ್ತೀನಿ ನಮ್ಮ ಅವನಿಗೆ ಅನ್ನಂತೆ, ಇವನು ಇವ್ರು ಸುಮ್ಮನೆ ಆಗ್ಬಿಟ್ಟಾರ ನಮ್ಮ ಅಳಿಮಯ್ಯ. ಆಮೇಲೆ ಹೇಳಿಲ್ಲ ಅವನು, ಕರ್ಕ ಬಂದ್ಬಿಟ್ಟು ಇವತ್ತು ಹಿಂಗೆ ಆಯ್ತಲ್ಲ ಬೇಜಾರಾಯ್ತು ನನಗೆ. ಅಯ್ಯೋ ಬಿಡ್ಸಿವಕ್ಕ, ಏನು ಬೇಕು ಅಂತ ಮಾಡಕ್ ಹೋಗಿದ್ರೆ ಬಿಡು, ಕಳ್ದು ಎರಡು ತಿಂಗಳೇ ಆಯ್ತು, ಇನ್ನೇನು ಇನ್ನು ಯಾಕೆ ತಲೆಗೆಡ್ಸ್ಕೊಳ್ಳೋದು, ಮಗಿಗೆ ಎಷ್ಟು ತಿಂಗಳಾಗಿರ್ತಕ್ಕ? ಆಗದು ಏಳು ತಿಂಗಳು ಅಕ್ಕ. ಇವಾಗ ನಿಂಗೆ ಅಂತೀನಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ನನಗೂ ನನ್ನ ಮಗ ಮಗ ಎಷ್ಟು ಆರು ತಿಂಗಳು ಮಗ ನನ್ನ ಗಂಡ ಸತ್ತದಾಗ ನನಗೂ ಹಿಂಗೆ ಕುಡವಳಿ ಮಾಡ್ತೀವಿ ಅನ್ಕೊಂಡು ನಮ್ಮ ಅವ್ವ ಎಲ್ಲ ಬಟ್ಟಾಡಿದ್ರು ಅಕ್ಕ. ನಾನು ಒಪ್ನಿಲ್ಲ ಕನಕ, ಏನೇ ಆದ್ರೂ ಅಪ್ಪನಂಗೆ ನೋಡ್ಕೊಳಕ್ಕದ. ಹಾಂ ಈಗ ನಮ್ಮ ನಮ್ಮ ಜೀವನಕ್ಕೋಸ್ಕರ ಮಾಡ್ಕೊಬಿಟ್ರೆ ಮಕ್ಕಳು ತಬ್ಲಿ ಆಗುತ್ತೆ ಕನಕ. ಯಾವತ್ತೂ ಚೆನ್ನಾಗಿ ನೋಡ್ಕೊಳಕ್ಕಿಲ್ಲ ಅವರು. ಬಂದವರು ಏನೇ ಆದ್ರೂ ಎತ್ತಿ ಮೇಲೆ ಆಸೆ ಇರ್ತದೆ ಇರ್ತೋ, ಆ ಮಗಿನ ಮೇಲೆ ಆಸೆ ಇರಕ್ಕಿಲ್ಲ. ನಮ್ದೆಲ್ಲ ಇದು ಮಗ ಅನ್ನೋದನ್ನ ಅವ್ರ ಮನ್ಸಲ್ಲಿ ಕುಂತ್ಬಿಟ್ಟಿರ್ತದೆ, ಅದು ಸರಿ ಯಾವ ಲೆಕ್ಕಾಚಾರವೇ ಅಲ್ಲ ಕನಕ. ಯಾವುದೇ ಕಾರಣಕ್ಕೂ ಅದು ಪ್ರೀತಿಯಿಂದ ನೋಡ್ಕೊಳ್ಳೋದು ಸಿಗಕ್ಕಿಲ್ಲಕ್ಕ. ಸುಮ್ಮನೆ ಹೆಂಗೋ ಕಾಲ ಕಳಿತಾಳಲ್ವ ಈಗ ಹಂಗೆ ಕಳ್ಕೊಂಡು ಹೋಲಿ ಸುಮ್ಕಿರಿ. ಅವಳೆ ತೀರ್ಮಾನ ಮಾಡ್ಕೊಂಡವಳೆ ಕಂದ್ಬಿಡ್ಸಿವ ಮಕ್ಕ. ಅವಳು ಯಾವುದೇ ಕಾರಣಕ್ಕೂ ಇನ್ನು ನಾನು ಮದುವೆಗಿದ್ವಿ ಅಂತ ನಾನು ಆಯ್ಕಿಲ್ಲ ನಾನು ಅಂತ ಅಂದಂತೆ, ಬೇಡ ನನಗೆ ಅಂತ ಹೋಗಿತಿಲ್ವಾ. ಇವನು ಗುಂಡಣ್ಣ ನೆಲೆ ಬಂದವನೇ, ಲಕ್ಷ್ಮೀ ಗುಂಡಣ್ಣ ಇಬ್ರು ಹೋಗಿದ್ರು. ಒಳ್ಳೆ ಕೆಲಸ ಸುಮ್ಕಿರು, ಆ ಮದುವೆಗೆ ದೊಡ್ಡ ಒಬ್ಬರ ಸುಮ್ಕಿರತ್ತಾಗೆ ಬೇಡ. ಅಯ್ಯೋ ಮಾಡ್ಕೊಳ ಗಂಟಾಕ ನಾವು ನೋಡ್ಕೊತೀವಿ ಅಂತ ಮಾಡ್ಕೊತಾರೆ. ಇವರೇನೋ ಮುಂದಾಗೆ ಹೇಳ್ಬಿಟ್ಟವ್ರೆ, ಬಾಕಿಯವರು ಸುಮ್ಮನೆ ಮಾಡ್ಕೊತಾರೆ. ಆಮೇಲೆ ಜೀವನ ಆಳೋಕ, ಹೆಣ್ಣು ಜೀವನನೂ ಆಳೋ, ಮಗಿನ ಜೀವನನೂ ಆಳು. ಇತ್ತಾಗ ಮಗಿನ ಬಿಟ್ಟಿರಕ್ಕಿಲ್ಲ ಅಂತ ಅವಳು ಒದ್ದಾಡೋದು, ಇಲ್ಲಿ ಇತ್ತಾಗ ಗಂಡನು ಬಿಡಂಗಿಲ್ಲ, ಇತ್ತಾಗ ಮಗಿನೂ ಬಿಡಂಗಿಲ್ಲ, ನಂಗೆ ಆಗೋದು ಆ ಪರಿಸ್ಥಿತಿ ಯಾಕೆ ಯಾಕೆ ಹೇಳು? ಕಟ್ಕೊಂಡಿರೋ ಗಂಡಂಗೆ ನಿಮ್ ನೆಮ್ಮದಿ ಅವನಿಂದಲೇ ನೆಮ್ಮದಿ ಸಿಕ್ನಿಲ್ಲ, ಇನ್ನೊಬ್ಬ ಬಂದು ನೆಮ್ಮದಿ ಕೊಡ್ತಾನೆ ಅಂದರೆ ಅದು ನಮ್ಮ ಮಾತಾ ಬಿಡು. ಹೆಂಗೋ ಅವಳು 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 ಹಣೆ ಬರಿದ್ದಂಗೆ ಆಯ್ತದೆ, ಕಾಲ ಕಳ್ಕೊಂಡು ಹೋಲಂತೆ ಅಷ್ಟೇ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಕನಕ. ನನ್ನ ಮೇಲೆ ಬೇಜಾರು ಮಾಡ್ಕೊಬೇಡಿ ಕಣ್ರಕ್ಕ, ನಿಮ್ದು ಅಮ್ಮಯ್ಯ ಸಂಸ್ಬಿಡಿ ನಮ್ಮನ್ನ. ನಾನು ಮುಂದಾಗೆ ಹೇಳಿದ್ರು ಇವರು ನಮ್ಗೆ ಅದೆಲ್ಲ ಯಾಕೆ ಸುಮ್ಮನಿರಿ ಅಂತ ನಾನು ಹೇಳೋರು ನಾನು. ಈಗ ಇವರು ಸುಮ್ಮನೆ ನಮ್ಮ ಅಳಿ ಮೈಯ ಸುಮ್ಮನೆ ಇರ್ದಾನೆ ಈಗ ಹೋಗೋ ಬರೋ ಜಾಗದಲ್ಲಿ ಸುಮ್ಮನೆ ನಿಷ್ಠುರ ಮಾಡ್ಕೊಂಡ್ರು. ಯಾಕಂತ ಶಿವಮ್ಮ, ನಿನ್ನ ಅಳಿ ಮೈಗೆ ಯಾರು ಏನಂದ್ರು ಅಂತ ಹಿಂಗಂತಿದ್ದೀನಿ ನೀನು? ಏನಾರೇ ಅಲ್ಲಿ ಕನಕ ಅದು ಹಾಕ್ಬೇಕು ಇವ್ರಿಗೆ, ಸುಮ್ಮನೆ ಇರ್ಬೇಕಲ್ವಾ? ತೋರಾಕು ಅಚ್ಚುಕಟ್ಟಾಗಿರತ್ತಾಗ ತೋರಾಕ್ಬೇಕು, ಇಲ್ಲ ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಭಂಗ ಮಾಡಬೇಕು. ಅದಕ್ಕೆ ಹೇಳಿ ನಾನುವೇ ಒಳ್ಳೆ ದೊಡ್ಡ ದೊಡ್ಡ ಗಾಲ್ಬಿಡಿ ನೀವು ಸುಮ್ಮನಿರಿ ಅಂತ.
ಏನು ಅನ್ಬೇಡ, ಸುಮ್ಕಿರ್ ಶಿವಮ್ಮ. ನೋಡಿ, ಇವ್ರು ಟೂರ್ ಹಾಕಿ ಹಿಂಗೆ ಅನ್ಸ್ಕೋಬೇಕಲ್ಲ ಅಂತ ಬೇಜಾರು ಮಾಡ್ಕೊಂಡದ್ ನಿನ್ನ ಅಳಿಮಯ್ಯ. ಏನು ಅನ್ನಕ್ಕೆ ಹೋಗ್ಬೇಡ, ಸುಮ್ಕಿರು. ನಿಜಕ್ಕೂ ಯಾಕ ಹೆಣ್ಮಕ್ಳ ಜೀವನ ಭಾಳ ಕಷ್ಟ ಕಣಕ, ಭಾಳ ಕಷ್ಟ. ಏನು ಬೇಡ, ಅದನ್ನು ತಲೆಗೆಡ್ಸ್ಕೊಬೇಡ ನೀನು, ಸುಮ್ಕಿರು, ಆರಾಮಾಗಿರವ ಅಂದ್ಬಿಟ್ಟು. ಯಾಕೋ ಕಾಲ ಕಳ್ಕೊಂಡಾರ ಅವ್ವ ಅಪ್ಪ ಅವರಲ್ಲಿ ನೋಡ್ಕೊಂಡು ಕಾಲ ಕಳಿಲ್ಲ ಅಂತೆ. ಅಯ್ಯೋ ಶಿವಮ್ಮ, ಹುಟ್ಟು ಶಿವ ಹುಲು ನೀರು ಕುಡ್ದರೆ ಸಾಯ್ಸಕ್ಕಿಲ್ಲ. ಯಾಕೋ ಚೆನ್ನಾಗಿರ್ಲಿ, ಅದನ್ನೇ ನಾವು ಕೇಳ್ಕೊತೀವಿ. ಹೆಂಗೋ ಇರ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗಕ್ಕಿಲ್ಲ. ಸರಿ ಕನಕ, ಆಯ್ತು, ಬರ್ತೀನಿ. ಕುತ್ಕೋ ಶಿವಮ್ಮ. ಅದಕ್ಕೆ ಈಗ ಬಂದು ಈಗಲೇ ಹೋಯ್ತಾ ಇದೀಯ ನೀನು? ಕುತ್ಕೋ. ಅಯ್ಯೋ ಹೋಯ್ತೀನಿ ಕನಕ, ಯಾಕೋ ಬೇಜಾರಾಯ್ತು ನನಗೆ. ಅಯ್ಯೋ ನಮ್ಮ ಅಳಿ ಮೈನ್ಗೆ ಹಾಕ್ಬೇಕಾಗಿತ್ತೀವಿ ಎಲ್ಲವ, ಸುಮ್ಮನೆ ಇರ್ಬೇಕು ತಾನೆ. ನನಗೆ ಒಂಥರ ಬೇಜಾರಾಯ್ತದೆ ಕನಕ. ಈಗ ನಿಮ್ಮ ಅಳಿ ಮೈನ್ ನಾವೇನಂದೋ ಇದಕ್ಕೆ ಮಾತಾಡಿಯ ನೀನು? ನಾವೇನಾರು ಅಂದ್ವಾ ನಿನ್ನ ಅಳಿ ಮೈನ್ಗೆ? ಒಳ್ಳೆ ಸರಿಯಾಗಿ ಮಾತಾಡ್ತೀಯ ಬಿಡು ನೀನುವೆ. ಅಯ್ಯೋ ಹಂಗಲ್ಲ ಕನಕ, ನನಗೆ ಬೇಜಾರಾಯ್ತದೆ. ಹಿಂಗೆ ತೋರ್ ಹಾಕ್ಬಿಟ್ಟು ಹಿಂಗೆ ಹಿಂಗೆ ಮಾಡ್ಬಿಟ್ರಲ್ಲ ಅನ್ನೋದೊಂದು ಬೇಜಾರು ನನಗೆ ಕ. ಸುಮ್ಕಿರಿ, ನಾನೇನಾದ್ರು ಹೇಳದ್ನ ನಿಮಗೆ? ಆಯ್ತು ಸುಮ್ಕಿರ್ ಶಿವಮ್ಮ, ನಿಂದು ಏನು ತಪ್ಪಿದದು? ನಿಮ್ಮ ಅಳಿ ಮೈನ್ ತಾನೇ ತಪ್ಪಿದದ? ಏನೋ ಒಂದು ಹೆಣ್ಣು ಒಂದು ಮಾಲ್ ಕಾಲ ಕಟ್ಲಿ, ಒಂದು ಹೆಣ್ಣು ಜೀವನ ಉಳ್ಕೊಳ್ಳಿ, ಒಂದು ಹೆಣ್ಣು ಜೀವನ ಸರಿಯಾಲಿ ಅನ್ನೋದೊಂದು ಉದ್ದೇಶ ತಾನೇ ನಿನ್ನ ಅಳಿಮಯ್ಯ ತೋರ್ ಹಾಕಿದ್ದು. ಏನೋ ಅವಳು ಹಣೆ ಬರ ಇತ್ತಿತ್ತಿಲ್ಲ, ಆ ಭಗವಂತ ಬರ್ದಿತ್ತಿಲ್ಲ, ಆಗ್ಲಿಲ್ಲ. ಅದಕ್ಕೆ ನಿನ್ನ ಅಳಿ ಮೈನ್ ದೂರ ಇರ್ತಾನೆ ಏನು ಪ್ರಯೋಜನ, ನಿನ್ ದೂರ ಇರ್ತಾನೆ ಏನು ಪ್ರಯೋಜನ? ಅದು ಸರಿಯಾಗಲ್ಲ ಯಾಕಚರ್ವ, ಸುಮ್ಕಿರು. ಏನೋ ಹಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ಹಂಗೆ ಒಂದು ಮಾತು ಅಂದ್ಲು ನಮ್ಮ ಅಕ್ಕ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ, ಸುಮ್ಕಿರವ, ಬೇಜಾರು ಮಾಡ್ಕೋಬೇಡ. ಯಾಕೆ ನೀನು ಅವತ್ತಿಂದ ಸರಿ ಮನೆ ತಕ್ಕೆ ಬರ್ತೀರಲ್ಲ ನೀನು? ಅದ್ರೊಟ್ಟಿಗೆ ಅದಾಯ್ತು. ನಾವು ಮಾಮೂಲಿ ಹೆಂಗಿದ್ದಂಗೆ ಇರ್ಬೇಕು ತಾನೆ. ಅಯ್ಯೋ ನನಗೆ ಬೇಜಾರಾಗೋಯ್ತು ಕಂತ ಬುಂಡಕ. ಅಯ್ಯೋ ಹಿಂಗೆ ಹೋಗೋ ಬರೋ ಜಾಗದಲ್ಲಿ ಹಿಂಗೆ ಮಾಡ್ಕೊಬಿಟ್ರಲ್ಲ ನಮ್ಮ ಮಳಿಮಯ್ಯ ಅನ್ಕೊಂಡು ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು. ಎಂತೆಂಥವ್ರು ಕರ್ಕೊಂಬಂದು ತೋರ್ ಹಾಕಿದ್ರಲ್ಲ ಅಂದ್ಬಿಟ್ಟು. ನೀವು ಬೇಜಾರು ಮಾಡ್ಕೊಬಿಡಿ ಕಣ್ರಕ್ಕ, ನಾನು ಸಂಸ್ಬಿಡಿ, ನಮ್ಮ ಮಳಿಮೈನು ಸಂಸ್ಬಿಡ್ರಕ್ಕ. ಅಯ್ಯೋ ಸರಿ ಬಿಡು ನೀನುವೆ, ನೀನು ಯಾಕೆ ಸಮರ್ಪಣೆ ಕೇಳಿಯೇ? ಇದೊಳ್ಳೆ ಸರಿ ಆಯ್ತಲ್ಲ. ಏ ಸುಮ್ಕಿರು ಸುಮ್ಕಿರು ಶಿವಮ್ಮಕ್ಕ, ಏನು ಬೇಕು ಅಂತ ಯಾರು ಮಾಡಿಲ್ಲ, ಏನೋ ಒಂದು ಒಳ್ಳೇದಾಗಲಿ ಅಂತಾನೆ ಮಾಡಿರೋದು. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು ನೀನು. ಸರಿ ಕಣ್ರಕ್ಕ, ಹೊಸಿ ಹೊಲ್ ತಕೋಬೇಕು. ಹ್ಮ್, ಸರಿ ಕಣವ, ಆಯ್ತು ಹೋಗ್ಬಿಟ್ಪ. ಅವಳಿಗೆ ನೀನು ಹಂಗೆ ಮಾತಾಡ್ದೆ ನೀನು? ಅಲ್ಲ ಕನಕ, ಅವಳು ತೂ ಅವಳು ಅಳಿ ಮೈ ತೋರಾಕಿದೆ ತಪ್ಪ? ಒಂದು ಹೆಣ್ಣ ಯಾರೊಬ್ರು ತೋರಿಸ್ತಾರಪ್ಪ, ಅದಕ್ಕೆ ಅವ್ರನ್ನ ದುರ್ಸದ? ವಿಚಾರಿಸ್ಬಿಟ್ಟು ತೋರಿಸ್ಬೇಕಾಗಿತ್ತು ಕಣ ಮಗ. ಹೇಳ್ತೀಯಲ್ಲ ನೀನು, ಹೇಳ್ಬೇಕಾಗಿತ್ತು ಈ ಥರ ಈ ಥರ ಹಿಂಗದೇ ಪರಿಸ್ಥಿತಿ ಅಂತ. ಹೇಳಕ್ ಯಾರಿತಿತ್ತಿಲ್ವಾ? ಹಿಂಗೆ ತಿರ್ಗಾ ನೀನು ಹೇಳ್ತೀಯಲ್ಲ ನೀನು, ಯಾರು ಕಂಡಿದ್ರು ಹಿಂಗಾಯ್ತದೆ ಅನ್ಬಿಟ್ಟು. ನೀನು ಒಳ್ಳೆ ಸರಿ ಬಿಡು, ನೀನು ಏನು ಮಾತಾಡಕ್ ಹೋಗ್ಬೇಡ ಕನಕ ಹಂಗೆ. ಪಾಪ ಅವಳು ಬೇಜಾರು ಮಾಡ್ಕೊತಾಳೆ ಶಿವಮ್ಮ, ಭಾಳ ಸೂಕ್ಷ್ಮದ ಮನ್ಸು ಅವಳ್ದು, ಸುಮ್ಮನೆ ಬೇಜಾರು ಮಾಡ್ಕೊತಾಳೆ. ಏನೋ ಒಂದು ಒಳ್ಳೇದಾಯ್ತದೆ ಅಂತ ತೋರ್ ಹಾಕಿದ್ರು, ಅದನ್ನೇ ತಪ್ಪು ಮಾಡೋಕ್ಕಾಗಿಲ್ಲ. ಆ ನನ್ನ ಮಗನಿಗೆ ಬಂದಿದ್ದ ಗಂಡು ಅವ್ನಿಗೆ ಏನಿರ್ಬೇಕಾಗಿತ್ತು, ಅವ್ನಿಗೆ ಹೇಳ್ಕೋಬೇಕು ಅನ್ನೋದು. ಹೇಳ್ಕತ್ತೀನಿ ನಮ್ಮ ಅವ್ನಿಗೆ ಅಂತ ಅಂದಿದ್ಕೆ ಇವನು ಪಾಪ ಶಿವಮ್ಮನ ನಳಿ ಮೈ ಸುಮ್ಮನೆ ಆಗವನೆ. ಅವ್ನು ಹೇಳ್ಕೊಂಡು ಕರ್ಕೊ ಬರ್ಬೇಕಲ್ವಾ? ಬಿಡು ಸುಮ್ಮನೆ, ನೀನು ಏನೇನೋ ಮಾತಾಡ್ಬಿಟ್ಟು ಬೇಜಾರು ಮಾಡಬೇಡ, ಸುಮ್ಮನೆ ಇರಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.